ದಲಿತರ ಸಮಸ್ಯೆಗಳಿಗೆ ಸೂಕ್ತ ಕ್ರಮ ವಹಿಸುತ್ತೇನೆ, ಡಿವೈಎಸ್ಪಿ ಹಾಲುಮೂರ್ತಿ ರಾವ್. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು, ಅಜ್ಜಂಪುರ ತಾಲೂಕು ಮತ್ತು ತರೀಕೆರೆ ತಾಲೂಕಿನಾದ್ಯಂತ ದಲಿತ ಸಮಸ್ಯೆಗಳಿಗೆ ಸೂಕ್ತ ಕ್ರಮ ವಹಿಸುತ್ತೇನೆ ಎಂದು ತರೀಕೆರೆ ಪೊಲೀಸ್ ಅಧೀಕ್ಷಕರಾದ ಹಾಲುಮೂರ್ತಿರಾವ್ ಹೇಳಿದರು. ಅವರು ಇಂದು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಏರ್ಪಡಿಸಿದ್ದ ದಲಿತರ ಕುಂದುಕೊರತೆ ಸಭೆಯಲ್ಲಿ ಮಾತನಾಡಿದರು. ಛಲವಾದಿ ಮಹಾಸಭಾದ ಆಟೋ ಸ್ವಾಮಿ ಮಾತನಾಡಿ, ಕೋಡಿ ಕ್ಯಾಂಪ್ನ ಸುಂದರೇಶ್ ಬಡಾವಣೆಯಲ್ಲಿ ಯುವಕರು ಗಾಂಜಾ ಸೇವನೆಗೆ ಬಲಿಯಾಗುತ್ತಿದ್ದಾರೆ. ಮೋಟ್ಕಾ ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಪೊಲೀಸ್ ಬಿಟ್ಟು ವ್ಯವಸ್ಥೆ ಮಾಡಬೇಕು ಎಂದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾದ ತರೀಕೆರೆ ಎನ್ ವೆಂಕಟೇಶ್ ಮಾತನಾಡಿ, ಸಿಡುಕನಹಳ್ಳಿ ಗ್ರಾಮದಲ್ಲಿ ದಲಿತರ ಜಮೀನನ್ನು ಅರಣ್ಯ ಇಲಾಖೆಯವರು ನೀಲಗಿರಿ ಬೆಳೆದಿದ್ದು, ಸದರಿ ಜಮೀನು ದಲಿತರಿಗೆ ಬಿಡಿಸಿಕೊಡಬೇಕು. ಪರಭಾರೆ ಪ್ರಕರಣಗಳಲ್ಲಿ ದಲಿತರ ಜಮೀನನ್ನು ಬಿಡಿಸಿಕೊಡಬೇಕು. ತರೀಕೆರೆ ಪಟ್ಟಣದ ಸ್ಮಶಾನಕ್ಕೆ ಹೋಗುವ ರಸ್ತೆ ದುರಸ್ತಿ ಮಾಡಿಸಬೇಕು ಎಂದು ಹೇಳಿದರು. ವಕೀಲರಾದ ಚಂದ್ರಪ್ಪ ಮಾತನಾಡಿ, ದಲಿತರಿಗೆ ಸ್ಮಶಾನದ ಕೊರತೆ ಇದೆ ಎಂದು ಹೇಳಿದರು. ಸೊಲ್ಲಾಪುರದ ಶಿವಮೂರ್ತಿ, ಗೌರೀಶ, ಮಹೇಂದ್ರ ಸ್ವಾಮಿ, ಓಂಕಾರಪ್ಪ, ಕೃಷ್ಣನಾಯಕ, ದೊರನಾಳು ಸುನೀಲ್, ಬೇಲೇನಹಳ್ಳಿ ಸಿದ್ದಪ್ಪ ಮುಂತಾದ ದಲಿತ ಮುಖಂಡರು ಸಮಸ್ಯೆಗಳ ಬಗ್ಗೆ ಮಾತನಾಡಿದರು. ತಹಶೀಲ್ದಾರ್ ಗ್ರೇಡ್ ಎರಡು ನೂರುಲ್ಲಾ ಹುದ್, ಪೊಲೀಸ್ ನಿರೀಕ್ಷಕರಾದ ರಾಮಚಂದ್ರ ನಾಯಕ್, ವೀರೇಂದ್ರ, ಗಿರೀಶ್, ಅಬಕಾರಿ ನಿರೀಕ್ಷಕರಾದ ಶ್ರೀಕಾಂತ್, ಲೋಕೋಪಯೋಗಿ ಇಲಾಖೆಯ ಸಹಾಯಕ ಅಭಿಯಂತರರಾದ ನಾಗೇಂದ್ರಪ್ಪ, ತಾಲೂಕು ಪಂಚಾಯಿತಿ ಅಧಿಕಾರಿಯಾದ ವಸಂತಕುಮಾರ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಪ್ರದೀಪ್ ಎಚ್ಚಿ, prajapower Tv, Tarikere.
ತಾವೆಲ್ಲರೂ ತಮ್ಮ ವ್ಯಾಲ್ಯೂಯಬಲ್ ಟೈಮನ್ನು ನಮ್ಮ ಜೊತೆಗೆ ಇವತ್ತು ಕಳೆದಿದ್ದೀರಾ. ಆ, ತರೀಕೆರೆ ಮತ್ತು ಅಜ್ಜಂಪುರ ತಾಲೂಕಿನ ಎಲ್ಲ ದಲಿತ ಮುಖಂಡರಿಗೆ ನಾನು ಮೊದಲನಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಆ, ಇಲ್ಲಿ ಇಷ್ಟೊತ್ತವರೆಗೂ ಚರ್ಚೆ ಆಗಿರ್ತಕ್ಕಂಥ ಹಲವಾರು ವಿಚಾರಗಳು ಆ, ಕೆಲವೊಮ್ಮೆ ಹೆಚ್ಚು ನಮ್ಮ ಇಲಾಖೆಗೆ ಸಂಬಂಧಪಡದೆ ಇದ್ದಿದ್ದಾದ್ರೂ ಸಮಾಜದ ಏನು ಸಮಸ್ಯೆಗಳು ಪ್ರತಿನಿತ್ಯ ನಡೀತಿದೆ ಅದನ್ನು ಇವತ್ತು ನಮ್ಮ ಗಮನಕ್ಕೆ ತಂದಿದ್ದೀರಾ. ಅದಕ್ಕೆ ನಾವು ಇವತ್ತು ಬೇರೆ ಬೇರೆ ಅಧಿಕಾರಿಗಳನ್ನು ಕೂಡ ಇಲ್ಲಿ ಬರ್ಲಿಕ್ಕೆ ಹೇಳಿದ್ವಿ. ಕೆ- ಸಮಂಜಸವಾದ ಕೆಲವು ಕಡೆಯಿಂದ ಉತ್ತರಗಳು ಸಿಕ್ಕಿದೆ. ತಹಶೀಲ್ದಾರ್ ಮೇಡಮ್ ಅವರು ತಮಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದಷ್ಟು ನೇರವಾಗಿ ನಿಮ್ಮ ಸಮಸ್ಯೆಗಳು ಏನಿದೆ ಅದನ್ನು ಅಧಿಕಾರಿಗಳ ಗಮನಕ್ಕೆ ಆ, ತಂದು ಸಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಾವು ತಮ್ಮೆಲ್ಲರಿಗೆ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ಆ, ಇನ್ನೊಂದು, ಕೇವಲ ಈಗ ಅಧಿಕಾರಿಗಳು ನಾವು ಕೆಲವೊಮ್ಮೆ ಬಂದು ಬರ್ಕೊಂಡು ಬರ್ಕೊಂಡು ಹೋಗ್ತೀವಿ, ಆ, ಇದು ಮಾಡಿಕೊಂಡು ಇಲಾಖೆಗೆ ಪತ್ರ ಬರೀತೀವಿ, ಆದ್ರೂ ಸಮಸ್ಯೆಗಳು ಹಾಗೆ ಇರುತ್ತೆ. ಆ, ಬಗೆಹರಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡಬೇಕು. ನಾನು ಇಲ್ಲಿ ಪರ್ಸನಲ್ ವಿನಂತಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ, ಈಗ ನಮ್ಮ ಡಿಪಾರ್ಟ್ಮೆಂಟಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕೆಲವೇ ಜನ ಬರ್ತಾರೆ, ಎಲ್ಲಿ ಹೊಡೆದಾಡಿರ್ತಾರೆ, ಬಡ್ದಾಡಿರ್ತಾರೆ, ಜಗಳ ಇರ್ತದೆ, ಇಂಥದ್ದು. ಒಂದು ಏಯ್ಟಿ ಪರ್ಸೆಂಟ್ ಜನ ನಮ್ಮ ಡಿಪಾರ್ಟ್ಮೆಂಟ್ಗೆ ಬರಲ್ಲ, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ನಮ್ಮ ಹತ್ರ ಬರ್ತಾ ಇದ್ದಾರೆ. ಬಟ್ ಮುನ್ಸಿಪಾಲಿಟಿ ಇರ್ಬೋದು ಅಥವಾ ಕಂದಾಯ ಇಲಾಖೆಯವರಿಗೆ ಪ್ರತಿಯೊಬ್ಬರು ಹೋಗ್ಬೇಕಾಗುತ್ತೆ. ಬರ್ತ್ ಸರ್ಟಿಫಿಕೇಟು, ಡೆತ್ ಸರ್ಟಿಫಿಕೇಟು, ಈ ಸ್ವತ್ತು, ಅದು ಇದು ಏನೇ ಒಂದು, ಇವಾಗ ಎಸ್ ಸಿ ಎಸ್ ಟಿ ಜನಾಂಗದಿದ್ರೆ ಯಾವುದೋ ಲೋನ್ ವಿಚಾರದಲ್ಲಿ ಇನ್ನೊಂದು, ಪ್ರತಿಯೊಬ್ಬರು ನಿಮ್ಮ ಇಲಾಖೆಗೆ ಬರಬೇಕಾಗತ್ತೆ. ದಯವಿಟ್ಟು ತಾವು ತಮ್ಮ ಕೆಳಗಿನ, ನಾವು ನೀವೆಲ್ಲ ಹೆಚ್ಚಿನ ಕೆಲಸಗಳನ್ನ ಜವಾಬ್ದಾರಿ ತಗೊಂಡು ಮಾಡ್ತೇವೆ, ಆದ್ರೆ ಕೆಲವು ಟೈಮ್ ನಮ್ಮ ಕೆಳಗಿನ ಏನು ಕೆಲಸ ಮಾಡಿರ್ತಾರೆ ಅವರಿಂದ ಜನರಿಗೆ ತೊಂದರೆ ಆಗ್ತಾ ಇದೆ. ಅದನ್ನು ಸ್ವಲ್ಪ ತಾವೆಲ್ಲರೂ ತಮ್ಮ ಮಟ್ಟದಲ್ಲಿ ಇವೆಲ್ಲ ಸಮಸ್ಯೆಗಳು ಬಂದಾಗ ಬಗೆಹರಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆದಷ್ಟು ಬಡ ಜನರಿಗೆ ನಾವು ನೀವೆಲ್ಲ ಸಹಾಯವನ್ನ ಮಾಡಬೇಕು. ಕಾನೂನು ಚೌಕಟ್ಟಿನಲ್ಲಿ ನಾವೇನು ಯಾರಿಗೂ ಸೇವೆ ಮಾಡೋದು ಅಂತ ಹೇಳಿ ನಾವು ಯಾರು ಪುಕ್ಸಟ್ಟೆ ಬಂದು ಸೇವೆ ಮಾಡ್ತಾ ಇಲ್ಲ. ನಮ್ಗೆ ಸರ್ಕಾರ ಸಂಬಳವನ್ನು ಕೊಡ್ತದೆ, ನೀವು ಈ ಕೆಲಸವನ್ನ ಮಾಡಿ ಅಂತ ಹೇಳಿ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು. ಯಾವುದೇ ಸಮಸ್ಯೆಗಳು ತಮಗೆ ಗಮನಕ್ಕೆ ಬಂದ್ರೆ ನಮ್ಮಲ್ಲಿ ನೇರವಾಗಿ ಹೇಳ್ಕೊಂಡು ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಬೇಕು ಅಂತೇಳಿ ಹೇಳ್ತಾ, ಈ ಸಂದರ್ಭದಲ್ಲಿ ತಾವೆಲ್ಲ ಆ, ಸುಮಾರು ಹನ್ನೊಂದು ಹನ್ನೊಂದುವರೆಯಿಂದ ಎರಡು ಗಂಟೆವರೆಗೂ ಇಲ್ಲಿ ಕೂತು ತಮ್ಮ ಸಲಹೆಗಳನ್ನ ಕೊಟ್ಟಿದ್ದೀರಾ, ನಮ್ಮ ಮಾತುಗಳನ್ನ ಕೇಳಿದಿರಿ. ಇಲಾಖೆ ವತಿಯಿಂದ ಜೊತೆಗೆ ತಾಲೂಕು ಆಡಳಿತ.